ಹಾಯ್, ಹಲೋ, ನಮಸ್ಕಾರ. ನಾನು ಇವತ್ತು ನಮ್ಮ ಮನೆ ಬಿಟ್ಟು ಇನ್ನೊಂದು ಮನೆಗೆ ಬಂದಿದ್ದೀನಿ. ಕಾರಣ ಇಷ್ಟೇ, ಒಂದು ಫಂಕ್ಷನ್ ಇದೆ. ಸೊ ಆ ರೂಮ್ನ ಬಿಟ್ಬಿಟ್ಟು ನಾನು ಸ್ಟೆಪ್ಸ್ ಇಳಿದು ಕೆಳಗಡೆ ಹೋಗ್ತಾ ಇದ್ದೆ. ತುಂಬಾ ಜನ ಎಲ್ಲರೂ ಚಂದ ಚಂದ ರೆಡಿಯಾಗಿ ಅಲ್ಲಿ ನಿಂತ್ಕೊಂಡಿದ್ರು. ನಾನು ಅಂದ್ಕೊಂಡೆ ಏನೋ ಪೂಜೆ ಮಾಡ್ತಾ ಇದ್ದಾರೇನೋ ಅಂತ ಅಂದ್ಕೊಂಡೆ, ಬಟ್ ತಪ್ಪು. ಇವಳಂತೂ ನನ್ನ ಮಗಳು ಯಾವಾಗಲೂ ನನ್ನ ಹಿಂದೆಯೇ ಇರ್ತಾಳೆ. ಓಕೆ, ಇವಾಗ ಅಲ್ಲೆಲ್ಲರೂ ನಿಂತ್ಕೊಂಡಿದ್ದಾರೆ. ಇವಳು ಸಾನ್ವಿ ಅಂತ, ಇವಳು ನೋಡಿ ಹೆಂಗೆ ರೆಡಿ ಆಗಿದ್ದಾಳೆ. ಅವಳು ಹಿಂದೆ ಇರೋಳು ನಿಸರ್ಗ, ಇವಳು ನನ್ನ ಮಗಳು. ಅಲ್ಲೊಬ್ಬರು ಕೂತ್ಕೊಂಡಿದ್ದಾರೆ, ಅವ್ರ ಬಗ್ಗೆ ನಾನು ಆಮೇಲೆ ಹೇಳ್ತೀನಿ. ಹೆಣ್ಮಕ್ಳು ಏನು ಮರಿತಾರೋ ಇಲ್ಲೋ ಗೊತ್ತಿಲ್ಲ, ಬಟ್ ರೆಡಿ ಆದಮೇಲೆ ಫೋಟೋ ತೆಗೆಸ್ಕೊಳ್ಳೋದಂತೂ ಮರೆಯೋಕ್ಕೆ ಸಾಧ್ಯನೇ ಇಲ್ಲ. ಇವ್ರ ಕ್ಯಾಮ್ರಾಮ್ಯಾನ್ ಯಾರು ಅಂದರೆ ನನ್ನ ಗಂಡ, ಅವರೇ ಬೆಸ್ಟ್ ಕ್ಯಾಮ್ರಾಮ್ಯಾನ್ ನಮಗೆ. ಇನ್ನು ಫೋಟೋದ ಕತೆ ಮುಗಿಲೇ ಇಲ್ಲ. ಜೊತೆಗೆ ನನ್ನ ಮಗ ನೋಡಿ ಹೆಂಗೆ ಮಾಡ್ತಾನೆ. ಸರಿ, ಈಗ ಎಲ್ಲರೂ ರೆಡಿ ಆಗ್ತಾಯಿದ್ದಾರೆ. ಯಾಕೆ ಇವಾಗ ನಾವು ಇದೆಲ್ಲ ಬ್ಯಾಂಡ್ ಭಜನೆ ಬಾರಿಸ್ತಾ ಇದ್ದಾರೆ, ಕಾರಣ ಇಷ್ಟೇ, ಇದು ಮದುವೆ ಮನೆ, ಅಂದ್ರ ಹಾಕ್ಬೇಕಲ್ವ. ಸೊ ಅದಕ್ಕೆ ಈಗ ನಾವು ತೆಂಗಿನ ಮರದ ಗೆರೆಗಳನ್ನ ಒಂದು ಎತ್ತಿನ ಬಂಡೀಲಿ ಇಟ್ಟಿರ್ತಾರೆ. ಸೊ ಅದನ್ನು ಪೂಜೆ ಮಾಡಿಕೊಂಡು ಮನೆಗೆ ತಗೊಂಡೋಗಿ ಅಂದ್ರ ಹಾಕ್ತಾರೆ ಅಷ್ಟೇ. ಈಗ ಎತ್ತಿನ ಬಂಡಿಗೆಲ್ಲ ಪೂಜೆ ಮಾಡಿ ತಗೊಂಡೋಗ್ತಾರೆ. ಈಗ ಎಲ್ಲರೂ ಪ್ರತಿಯೊಬ್ಬರು ಹೂವು ಇಟ್ಕೊಂಡಿದ್ದಾರೆ, ನಾನು ಮಾತ್ರ ಇಟ್ಕೊಂಡಿಲ್ಲ, ನನಗೆ ಇಷ್ಟನೂ ಇಲ್ಲ. ಓಕೆ, ಪೂಜೆ ಮಾಡ್ತಿದ್ದಾರೆ ನೋಡಿ. ಅದಕ್ಕೆ ಇವಾಗ ಎಲ್ಲರೂ ಆ ಎತ್ತಿನ ಬಂಡೀಲಿ ಎಲ್ಲ ಮಕ್ಕಳು ಕೂಡ್ತಾ ಇದ್ದಾರೆ. ಅವ್ರಿಗದೇ ಒಂದು ಖುಷಿ ಕೂಡೋದು. ನನ್ನ ಮಗನೂ ಕೂತ್ಕೊಂಡ, ನನ್ನ ಮಗಳು ಕೂಡ್ತಾಳೇನೋ ಅದರಲ್ಲಿ ಬರ್ತಾಳೇನೋ ಅಂತ ನಾನು ಅಂದ್ಕೊಂಡೆ. ಬಟ್ ನನ್ನ ಮಗಳು ಅಂತೂ ಕೂತ್ಕೊಂಡ್ಳು, ಬಟ್ ಅದರಲ್ಲಿ ಮಾತ್ರ ಬರಲೇ ಇಲ್ಲ. ಅವಳು ಹೆದ್ರ್ಕೊಂಬಿಟ್ಲು ಅದನ್ನು ನೋಡಿಬಿಟ್ಟು. ಅದು ನೋಡಿ, ಅದೇ ಎತ್ತು ಮಾಡೋದು ನೋಡಿ ನನಗೇ ಭಯ ಆಯ್ತು, ಇನ್ನು ನನ್ನ ಮಗಳಿಗೆ ಭಯ ಆಗದೇನೆ ಇರುತ್ತಾ? ಓಕೆ, ಅದನ್ನು ಇವಾಗ ಮನೆಗೆ ತೊಗೊಂಡು ಹೋಗ್ತಾಯಿದ್ವಿ. ಆಲ್ರೆಡಿ ಮನೆ ಬಂತು. ಅದು ಬ್ಯಾಂಡ್ ಭಜನೆ ಸೌಂಡ್ ಕೇಳ್ದಂಗೆಲ್ಲ ನನಗೆ ಹೆಂಗಾಗ್ತಿದೆ ಅಂದರೆ ಕುಣಿಬೇಕು ಅನ್ನಿಸ್ತಿದೆ, ಅಷ್ಟು ಖುಷಿ ಆಗ್ತಾಯಿತ್ತು ನನಗಂತೂ. ಈಗ ಎಲ್ಲ ಅದನ್ನು ಇಳಿಸ್ಕೊಂಡು ಪೂಜೆ ಮಾಡಿಬಿಟ್ಟು ಇವ್ರನ್ನ ಇವಾಗ ಒಳಗೆ ಕರ್ಕೋತಾರೆ. ಪೂಜೆ ಮಾಡಿಬಿಟ್ಟು ಇವಾಗೆಲ್ಲ ಮೇಲ್ಗಡೆ ಎಲ್ಲ ಅಂದರೆ ಆ ಗೆರೆಗಳೆಲ್ಲ ಚಪ್ಪರ ಹಾಕ್ತಾರೆ. ಇವಾಗ ನಾನೊಂಚೂರು ರೂಮ್ಗೆ ಹೋಗುವ ಅಂತ ಹೋಗಬೇಕಾಗಿತ್ತು. ಸೊ ಮೇಲ್ಗಡೆ ನಾನು ಹೋಗ್ತಾಯಿದ್ದೀನಿ ಈಗ. ನನ್ನ ಮಗಳು ಕೂಡ ನನ್ನ ಹಿಂದೆಯೇ ಬರ್ತಾಳೆ. ಇವಳೇ ನೋಡಿ ಮದುವೆ ಹುಡುಗಿ ಅನುಷಾ ಅಂತ ಹೇಳ್ಬಿಟ್ಟು.
ಸೊ ನನ್ನ ರೂಮಿನ ಕತೆ ಮುಗೀತು. ಕೆಳಗಡೆ ಬರುವಂತ ಬಂದೆ. ಎಲ್ಲ ಆಲ್ರೆಡಿ ಎಲ್ಲ ಪೂಜೆ ಮಾಡಿಬಿಟ್ಟು ಅಂದರೆ ಎಲ್ಲ ಹಾಕ್ಬಿಟ್ಟಿದ್ರು. ತುಂಬ ಹೊಟ್ಟೆ ಹಸಿವಾಗಿತ್ತು ಅಂತ ನಾನು ಇಲ್ಲಿಗೆ ಬಂದೆ. ಇವರು ಒಬ್ಬರೇ ಕುಂತಿದ್ರಲ್ಲ, ಅವರೇ ಇವರು. ಸೊ ಬಳ್ಳಾರಿ ಫೇಮಸ್ ಒಗ್ಗರಣೆ ಮತ್ತು ಮಿರ್ಚಿ ತುಂಬ ಚೆನ್ನಾಗಿರುತ್ತೆ. ನಾನಂತೂ ಸಿಕ್ಕಾಪಟ್ಟೆ ಹೊಟ್ಟೆ ತುಂಬ ತಿನ್ಕೊಂಡೆ. ಒಬ್ಬರೇ ಕೂತಿದ್ರಲ್ಲ ಅವರೇ ಇವರು, ಅಶ್ವಿನಿ ಅಂತ, ನನ್ನ ಗಂಡನ ಅಕ್ಕ. ಟಿಫನ್ ಎಲ್ಲ ಮುಗೀತು, ಹಂಗೆ ರೂಮ್ಗೆ ಹೋಗುವ ಅಂತ ಬಂದೆ. ಆಲ್ರೆಡಿ ಹಳದಿ ಶಾಸ್ತ್ರಕ್ಕೆ ರೆಡಿ. ಮದುವೆ ಹುಡುಗಿಗಿಂತ ಮುಂಚೆ ನಾವೇ ಫೋಟೋದಲ್ಲಿ ಕ್ಲಿಕ್ಕೋ ಕ್ಲಿಕ್, ಬರೀ ಫೋಟೋ ತೆಗೆಸ್ಕೊಳ್ಳೋದ್ರಲ್ಲೇ ಆಯಿತು. ಇವರಂತೂ ಯಾವಾಗಲೂ ಫೋಟೋದಲ್ಲಿ ಕ್ಲಿಕ್ ಆಗ್ತಾನೇ ಇರ್ತಾರೆ. ಓಕೆ, ಎಲ್ಲರೂ ಫೋಟೋ ತೆಗೆಸ್ಕೊಂಡ್ವಿ. ನನ್ನ ಮಗಳು ಕೂಡ ನಿಂತ್ಕೊಂಡ್ಬಿಟ್ಟಿದ್ದಾಳೆ ಇಲ್ಲಿ. ಅವಳದು ಫೋಟೋ ತೆಗೆದ್ವಿ, ಎಲ್ಲರದ್ದು ಫೋಟೋ ತೆಗೆದ್ವಿ. ನಂದು ಇರಲಿ, ಎಲ್ಲರೂ ತೆಗೆಸ್ಕೊತಾರಂತಲ್ಲ, ನಾನು ಒಂದು ಹಂಗೆ ಫೋಟೋ ಕ್ಲಿಕ್ ಮಾಡ್ಕೊಂಡೆ. ಇವ್ರು ನೋಡಿ ಹೆಂಗೆ ಮಾಡ್ತಾರೆ. ಸರಿ, ಕೆಳಗೆ ಹೋಗೋಣ, ಇಲ್ಲೇ ಕತೆ ಮುಗೀತು, ಕೆಳಗೆ ಹೋಗೋಣ ಅಂತ ಅಂದ್ಕೊಂಡೆ. ಹಂಗೆ ಮೇಲೆ ಬಂದೆ ಏನೋ ಅಂತ ಸ್ವಲ್ಪ ಹೊತ್ತು ಬಿಟ್ಟು ನೋಡ್ತೀನಿ, ಹಳದಿ ಶಾಸ್ತ್ರನೇ ಮುಗ್ದೋಗಿತ್ತು. ಫುಲ್ಲು ಜನ ಕಾಲಿಡೋಕ್ಕೆ ಜಾಗ ಇರಲಿಲ್ಲ. ಏನು ಮಾಡೋಕ್ಕಾಗಿತ್ತು, ವೀಡಿಯೋ ಅಂತೂ ಮಾಡ್ಕೊಳಕ್ಕಾಗಲಿಲ್ಲ. ಹಾಗೆ ಮತ್ತೆ ಕೆಳಗೆ ಹೋಗ್ಬಿಟ್ಟೆ. ನೈಟು ಮದುವೆ ಹಾಲ್ಗೆ ಹೋದ್ವಿ. ಫುಲ್ ಡೆಕೋರೇಷನಪ್ಪ, ನನಗಂತೂ ನೋಡಿ ಸಿಕ್ಕಾಪಟ್ಟೆ ಖುಷಿ ಆಗೋಯಿತು. ನನ್ನ ಮಗಳು ಮಾತ್ರ ಯಾಕೋ ಫುಲ್ಲು ಗರಮಾಗಿದ್ಲು, ಯಾಕಂತ ನನಗೆ ಗೊತ್ತೇ ಇಲ್ಲ. ಅವಳು ಫುಲ್ಲು ಡೀಸೆಂಟ್ ಆಗಿಬಿಟ್ಲು, ಆದರೆ ಗ್ರ್ಯಾಂಡ್ ನೋಡ್ಬಿಟ್ಟು ಹಂಗಾಗ್ಬಿಟ್ಲು, ನನಗಂತೂ ಗೊತ್ತಿಲ್ಲ. ಇಲ್ಲಿ ಮಾತ್ರ ಹುಡುಗಿಯರು ಸಖತ್ತಾಗಿ ರೆಡಿ ಆಗಿದ್ದಾರೆ ಸೀರೆ ಉಟ್ಕೊಂಡು. ನಾನು ಮಾತ್ರ ಚೂಡಿದಾರದಲ್ಲೇ ಇದ್ದೀನಿ. ನಾನೇನು ಸಿಂಪಲ್ ಅಂತ ಅಂದ್ಕೋಬೇಡಿ, ನಾನು ಸೀರೆ ಉಟ್ಕೊಂಡೆ, ಬಟ್ ಮದುವೆ ವೀಡಿಯೋ ಮಾಡೋಕ್ಕೆ ಆಗಲಿಲ್ಲ. ಕಾರಣ ಇಷ್ಟೇ, ನನ್ನ ಮೊಬೈಲ್ ಸ್ವಿಚ್ ಆಫ್, 2 ಡೇಸಿಂದ ಸ್ವಿಚ್ ಆಫ್ ಆಗಿತ್ತು. ಸೀರೆ ಉಟ್ಕೊಂಡೆ, ಎಂಥದ್ದು ವೀಡಿಯೋ ಮಾಡೋಕ್ಕಾಗಲಿಲ್ಲ. ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ. ಬಾಯ್ ಬಾಯ್.